ಜನ್ಮಾಷ್ಟಮಿ ಸೀರೀಸ್ನ ಎರಡನೇ ವಿಡಿಯೋ ಇದು. ಇವತ್ತು ನಾವು ಬ್ರಹ್ಮ ಸಂಹಿತೆಯ ಒಂದು ಶ್ಲೋಕ ಚರ್ಚೆ ಮಾಡೋಣ. ಈಶ್ವರ ಪರಮಃ ಕೃಷ್ಣ ಸಚ್ಚಿದಾನಂದ ವಿಗ್ರಹ ಅನಾದಿರಾದಿರ್ ಗೋವಿಂದ ಸರ್ವಕಾರಣ ಕಾರಣಂ. ಈ ಶ್ಲೋಕದಲ್ಲಿ ಹಲವಾರು ಇಂಪಾರ್ಟೆಂಟ್ ಪದಗಳಿವೆ. ಮೊದಲನೇದಾಗಿ ಈಶ್ವರ ಪರಮಃ ಕೃಷ್ಣ. ಪರಮೇಶ್ವರ ಯಾರು? ಕೃಷ್ಣ. ಈಶ್ವರ ಅಂದ್ರೆ ನಿಯಂತ್ರಕ ಅಂತ ಅರ್ಥ. ನಾವೆಲ್ಲರೂ ನಿಯಂತ್ರಕರು. ನಾವು ಕೆಲವೊಬ್ರು ಒಂದು ಆಫೀಸನ್ನು ನಿಯಂತ್ರಣ ಮಾಡ್ತಾರೆ, ಕೆಲವರು ಕಾರನ್ನು ನಿಯಂತ್ರಣ ಮಾಡ್ತಾರೆ, ಕೆಲವರು ಒಂದು ರಾಷ್ಟ್ರವನ್ನು ನಿಯಂತ್ರಣ ಮಾಡ್ತಾರೆ. ಬಟ್ ಭಗವಂತ ಪರಮ ಈಶ್ವರ ಅಂದ್ರೆ ಎಲ್ಲ ಈಶ್ವರರ ಅಧಿಪತಿ ಪರಮಾತ್ಮನೇ, ಕೃಷ್ಣನೇ. ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯಸ್ತವೈಹಿ. ಸೊ ಎಲ್ಲ ದೇವತೆಗಳು ಕೂಡ ಭಗವಂತನ ಶರಣಾಗಿದ್ದಾರೆ. ಸೊ ಎಲ್ಲ ನಿಯಂತ್ರಕರ ನಿಯಂತ್ರಕ ಕೃಷ್ಣ, ಈಶ್ವರ ಪರಮಃ ಕೃಷ್ಣ. ಮತ್ತೆ ಕೃಷ್ಣನ ರೂಪ ಎಂಥದ್ದು? ಸಚ್ಚಿದಾನಂದ ವಿಗ್ರಹ. ಕೃಷ್ಣನ ರೂಪ ದಿವ್ಯವಾದದ್ದು. ಅದು ನಮ್ಮ ತರ ಮೂಳೆ ಮಾಂಸಗಳಿಂದ ನಿರ್ಮಿತವಾದದ್ದಲ್ಲ. ಅದು ಸಚ್ಚಿದ್ ಆನಂದ ವಿಗ್ರಹ. ಸತ್ ಅಂದ್ರೆ ಅದು ಶಾಶ್ವತ, ಚಿತ್ ಅಂದ್ರೆ ಸಂಪೂರ್ಣ ಜ್ಞಾನವನ್ನು ಹೊಂದಿರುವುದು, ನಂತರ ಆನಂದಮಯವಾದದ್ದು. ಸೊ ಶಾಶ್ವತತೆ ಮತ್ತೆ ಜ್ಞಾನ, ಸಂಪೂರ್ಣ ಜ್ಞಾನ ಮತ್ತೆ ಸಂಪೂರ್ಣ ಆನಂದದಿಂದ ಕೂಡಿದಂತಹ ಒಂದು ದೇಹ, ಚಿನ್ಮಯವಾದಂತಹ ದೇಹ ಭಗವಂತನದ್ದು, ಭೌತಿಕ ದೇಹವಲ್ಲ. ಭಗವಂತನಿಗೆ ಭೌತಿಕ ರೂಪವಿಲ್ಲ, ಆದರೆ ಭಗವಂತನಿಗೆ ಆಧ್ಯಾತ್ಮಿಕ ದಿವ್ಯವಾದ ಒಂದು ರೂಪವಿದೆ. ಅದೇ ಸಚ್ಚಿದಾನಂದ ವಿಗ್ರಹ ಸ್ವರೂಪ. ನಂತರ ಅನಾದಿರಾದಿರ್ ಗೋವಿಂದ. ಅನಾದಿ, ಅನಾದಿ ಅಂದ್ರೆ ಭಗವಂತನಿಗೆ ಪ್ರಾರಂಭ ಅನ್ನುವುದಿಲ್ಲ. ಭಗವಂತ ಯಾವಾಗಲೂ ಶಾಶ್ವತವಾಗಿ ಇದ್ದಾನೆ. ಅನಾದಿ. ಆದಿಹಿ ಅಂದ್ರೆ ಇಡೀ ಜಗತ್ತಿನ ಮೂಲ ಭಗವಂತನೇ. ಜನ್ಮಾದಿ ಅಸ್ಯ ಯತಃ, ಯಾರಿಂದ ಇಡೀ ಬ್ರಹ್ಮಾಂಡ ನಿರ್ಮಾಣವಾಗಿದೆ ಅವನೇ ಭಗವಂತ. ಜನ್ಮಾದಿ ಅಸ್ಯತಃ. ಗೋವಿಂದ, ಭಗವಂತನ ಇನ್ನೊಂದು ಹೆಸರು ಗೋವಿಂದ. ಗೋವಿಂದ ಅಂದ್ರೆ ಹಸುಗಳಿಗೆ ಆನಂದವನ್ನು ಕೊಡುವನು, ನಮ್ಮ ಇಂದ್ರಿಯಗಳಿಗೆ ಸಂತುಷ್ಟಿಯನ್ನು ಕೊಡುವನು, ಅವನೇ ಗೋವಿಂದ. ಸರ್ವ ಕಾರಣ ಕಾರಣಂ, ಎಲ್ಲಾ ಕಾರಣಗಳ ಕಾರಣ ಕೃಷ್ಣನೇ. ನಾವು ನೋಡ್ತೀವಿ, ಮಳೆಗೆ ಕಾರಣ ಮೋಡಗಳು, ಮೋಡಗಳಿಗೆ ಕಾರಣ ಸಮುದ್ರ, ಸಮುದ್ರದ ನೀರಿಗೆ ಕಾರಣ ಭಗವಂತನೇ, isn't it? So ನಾವು ಬಳಸ್ತಾ ಇರುವ ಲೈಟ್ಗೆ ಕಾರಣ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್. ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ಗೆ ಲೈಟ್ ಎಲ್ಲಿಂದ ಬರ್ತದೆ? ಅದು ಇಂಧನದಿಂದ. ಇಂಧನಕ್ಕೆ ಕಾರಣ ಯಾರು? ಸೂರ್ಯ. ಬಿಸಿಗೆ ಕಾರಣ ಯಾರು? ಭಗವಂತನೇ. ಸೊ ಈ ರೀತಿ ಎಲ್ಲಾ ಕಾರಣಗಳ ಕಾರಣ ಕೃಷ್ಣನೇ. ಹರೇ ಕೃಷ್ಣ.